ಮೂರನೇ ಪ್ರಶ್ನೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದದ್ದು, ಡೌರಿ ಪ್ರೊಹಿಬಿಷನ್ ಆಕ್ಟ್ ಅಂತ ಕರೀತಾರೆ. ಸೊ ಈ ವರದಕ್ಷಿಣೆ ಎನ್ನುವಂಥದ್ದು ಒಂದು ಸಾಮಾಜಿಕ ಪಿಡುಗು ಅಲ್ವಾ? ಸೊ ಇದನ್ನು ಭಾರತದಲ್ಲಿ ನಿಷೇಧಿಸಲಾಗಿದೆ. ಸೊ ಈ ನಿಷೇಧ ಕಾಯ್ದೆ ಜಾರಿಗೆ ಯಾವಾಗ ಬಂತು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಹತ್ತೊಂಬತ್ ನೂರ ಅರವತ್ತು, ಆಪ್ಷನ್ ಬಿ ಹತ್ತೊಂಬತ್ ನೂರ ಎಂಬತ್ನಾಲ್ಕು, ಆಪ್ಷನ್ ಸಿ ಹತ್ತೊಂಬತ್ ನೂರ ಅರವತ್ತೊಂದು, ಆಪ್ಷನ್ ಡಿ ಹತ್ತೊಂಬತ್ ನೂರ ಎಂಬತ್ತೈದು. ಸೊ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ. ಇದರ ಪ್ರಕಾರ ವರದಕ್ಷಿಣೆ ತೆಗೆದುಕೊಳ್ಳುವವರು, ವರದಕ್ಷಿಣೆ ಕೊಡುವವರು ಮತ್ತು ಇದಕ್ಕೆ ಸಹಾಯ ಮಾಡುವುದು ಕೂಡ ಶಿಕ್ಷಾರ್ಹವಾದ ಅಪರಾಧವಾಗಿರುತ್ತೆ. ಸೊ ಅದಕ್ಕೆ ಹದಿನೈದು ಸಾವಿರ ದಂಡ ಮತ್ತು ಜೈಲು ಶಿಕ್ಷೆ ಅಥವಾ ಎರಡನ್ನೂ ಕೂಡ ವಿಧಿಸಬಹುದು. ಈಗ ಇದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಈ ತರ ಆ ಮಾಡಲಾಗಿದೆ.